ಇನ್ನು ವೃಷಭ ರಾಶಿಯವರು, ವೃಷಭ ರಾಶಿಯವರಿಗೆ ಈ ವಾರ ಸ್ವಲ್ಪ ಪಾಸಿಟಿವ್, ಸ್ವಲ್ಪ ಅಲ್ಲ ಪೂರ್ತಿ ಪಾಸಿಟಿವ್. ಯಾಕೆ ಅಂತಂದರೆ ನಿಮಗೆ ಇಷ್ಟು ವರ್ಷ ಯಾವ ಫಲದ ನಿರೀಕ್ಷೆಯಲ್ಲಿದ್ದರೂ ಅದು ಸಿಗೋಂಥ ಅವಕಾಶ ಇದೆ. ಅಂದರೆ ಯೋಗ ಇದ್ದರೆ ಸಾಲದು, ಯೋಗ್ಯತೆಯೂ ಕೂಡ ಬೇಕು. ಜೊತೆಗೆ ಬುಧ ಕೂಡ ನಿಮಗೆ ಅನುಕೂಲಕರವಾಗಿರುವಂಥ ಸ್ಥಾನದಲ್ಲಿ, ಅಂದರೆ ದ್ವಿತೀಯಾಧಿಪತಿ ಅಷ್ಟಮದಲ್ಲಿ ಬರ್ತಾ ಇರೋದ್ರಿಂದ ನಿಮಗೆ ಅನಿರೀಕ್ಷಿತವಾಗಿ ಹಾಗೂ ಗುಪ್ತಧನ ಅಂತ ಕರಿತೀವಿ. ಅಂದರೆ reward need not be always monetary. ಎಷ್ಟೋ ಜನಕ್ಕೆ ದುಡ್ಡಿಂದನೇ ಲಾಭ ಇರಬೇಕು ಅಂತಿಲ್ಲ, ಬೇರೆ ಬೇರೆ ದುಡ್ಡು ಕೊಂಡುಕೊಳ್ಳೋಕ್ಕಾಗದೇ ಇರುವಂಥದ್ದು, ಪ್ರೀತಿ, ವಿಶ್ವಾಸ, ಗೌರವ ಇರ್ಬೋದು, ಯಾವುದೋ ಒಂದು ಅವಾರ್ಡ್ ಬರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ಗೆ ಹೊಸ ಟರ್ನಿಂಗ್ ಪಾಯಿಂಟ್ ಸಿಗ್ಬೋದು. ಆ ರೀತಿ ರಹಸ್ಯವಾಗಿ ಅಥವಾ ಕಣ್ಣು ಕಾಣದೇ ಇರೋ ರೀತಿ ನಿಮಗೆ ಲಾಭ ಬರುವಂಥ ಅವಕಾಶ ವೃಷಭ ರಾಶಿಯವ್ರಿಗೆ ಇರೋದ್ರಿಂದ ಈ ವಾರ ಅಲರ್ಟ್ ಆಗಿರಿ, ಅದು ಉಪಯೋಗ ಪಡ್ಕೊಳ್ಳಿ. ಯಾಕೆ ಅಂದರೆ don't wait for opportunity, create opportunity. ಇನ್ನು ವೃಷಭ ರಾಶಿಯವರು, ವೃಷಭ ರಾಶಿಯವರಿಗೆ ಈ ವಾರ ಸ್ವಲ್ಪ ಪಾಸಿಟಿವ್, ಸ್ವಲ್ಪ ಅಲ್ಲ ಪೂರ್ತಿ ಪಾಸಿಟಿವ್. ಯಾಕೆ ಅಂತಂದರೆ ನಿಮಗೆ ಇಷ್ಟು ವರ್ಷ ಯಾವ ಫಲದ ನಿರೀಕ್ಷೆಯಲ್ಲಿದ್ದರೂ ಅದು ಸಿಗೋಂಥ ಅವಕಾಶ ಇದೆ. ಅಂದರೆ ಯೋಗ ಇದ್ದರೆ ಸಾಲದು, ಯೋಗ್ಯತೆಯೂ ಕೂಡ ಬೇಕು. ಜೊತೆಗೆ ಬುಧ ಕೂಡ ನಿಮಗೆ ಅನುಕೂಲಕರವಾಗಿರುವಂಥ ಸ್ಥಾನದಲ್ಲಿ, ಅಂದರೆ ದ್ವಿತೀಯಾಧಿಪತಿ ಅಷ್ಟಮದಲ್ಲಿ ಬರ್ತಾ ಇರೋದ್ರಿಂದ ನಿಮಗೆ ಅನಿರೀಕ್ಷಿತವಾಗಿ ಹಾಗೂ ಗುಪ್ತಧನ ಅಂತ ಕರಿತೀವಿ. ಅಂದರೆ reward need not be always monetary. ಎಷ್ಟೋ ಜನಕ್ಕೆ ದುಡ್ಡಿಂದನೇ ಲಾಭ ಇರಬೇಕು ಅಂತಿಲ್ಲ, ಬೇರೆ ಬೇರೆ ದುಡ್ಡು ಕೊಂಡುಕೊಳ್ಳೋಕ್ಕಾಗದೇ ಇರುವಂಥದ್ದು, ಪ್ರೀತಿ, ವಿಶ್ವಾಸ, ಗೌರವ ಇರ್ಬೋದು, ಯಾವುದೋ ಒಂದು ಅವಾರ್ಡ್ ಬರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ಗೆ ಹೊಸ ಟರ್ನಿಂಗ್ ಪಾಯಿಂಟ್ ಸಿಗ್ಬೋದು. ಆ ರೀತಿ ರಹಸ್ಯವಾಗಿ ಅಥವಾ ಕಣ್ಣು ಕಾಣದೇ ಇರೋ ರೀತಿ ನಿಮಗೆ ಲಾಭ ಬರುವಂಥ ಅವಕಾಶ ವೃಷಭ ರಾಶಿಯವ್ರಿಗೆ ಇರೋದ್ರಿಂದ ಈ ವಾರ ಅಲರ್ಟ್ ಆಗಿರಿ, ಅದು ಉಪಯೋಗ ಪಡ್ಕೊಳ್ಳಿ. ಯಾಕೆ ಅಂದರೆ don't wait for opportunity, create opportunity.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.